ಮೈಸೂರಿಗೆ ಪಾದಯಾತ್ರೆಯಲ್ಲಿ ಸಾಗ್ತಿರುವಂತಹ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರಿಗೆ ಮಾರ್ಗ ಮಧ್ಯೆ ವಿಶ್ರಾಂತಿಯನ್ನು ಪಡೆಯುವಂತಹ ಉದ್ದೇಶದಿಂದ ಅಲ್ಲಲ್ಲಿ ಕ್ಯಾರವಾನ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಪಾದಯಾತ್ರೆ ಸಾಗ್ತಿರುವಂತಹ ಜೊತೆ ಜೊತೆಯಲ್ಲಿ ಈ ಕ್ಯಾರವಾನ್ಗಳು ಕೂಡ ಸಾಗತ್ತೆ. ಸುಮಾರು 8ರಿಂದ 10ರಷ್ಟು ಕ್ಯಾರವಾನ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವಿಲ್ಲಿ ನೋಡ್ತಾ ಇರುವಂತಹ ದೃಶ್ಯ ಇದು ಪಾದಯಾತ್ರೆಯ ಸಂದರ್ಭಕ್ಕೆ ಮಾರ್ಗ ಮಧ್ಯೆ, ಅಂದ್ರೆ ಮಾರ್ಗದ ಒಂದು ಪಕ್ಕದಲ್ಲಿ ನಿಲ್ಲಿಸಿರುವಂತಹ ಕ್ಯಾರವಾನ್ಗಳ 3 ಕ್ಯಾರವಾನ್ಗಳನ್ನ ಇಲ್ಲಿ ನಿಲ್ಲಿಸಲಾಗಿದೆ. ಬಿಡದಿ ಮತ್ತು ರಾಮನಗರದ ಮಧ್ಯೆ ಮಾರ್ಗದಲ್ಲಿ ಈ ಒಂದು ರಸ್ತೆ ಬದಿಯಲ್ಲಿ ನಿಲ್ಲಿಸಲಾಗಿದೆ. ಒಂದು ವೇಳೆ ಕಾರ್ಯಕರ್ತರಿಗೆ ಅಥವಾ ಮುಖಂಡರಿಗೆ, ಬಹುತೇಕ ಎಲ್ಲ ಮುಖಂಡರುಗಳಿಗೆ ಮಾಡಿರುವಂತಹ ವ್ಯವಸ್ಥೆ ಇದು. ಮುಖಂಡರುಗಳಿಗೆ ವಿಶ್ರಾಂತಿ ಪಡೆಯೋದಕ್ಕೆ ಅಥವಾ ತುರ್ತು ಸಂದರ್ಭಕ್ಕೆ ಏನಾದರೂ ಬೇಕು ಅನ್ನುವಂಥದ್ದಾದ್ರೆ ಇಲ್ಲಿ ಬಂದು ಮುಖಂಡರುಗಳು ವಿಶ್ರಾಂತಿಯನ್ನ ಪಡೆದು ನಂತರ ತೆರಳುತ್ತಾರೆ. ಹೀಗಾಗಿ ಈ ಒಂದು ಕ್ಯಾರವನ್ನ ಒಳಭಾಗದ ದೃಶ್ಯವನ್ನು ನಾವು ತೋರಿಸ್ತಾ ಇದ್ದೇವೆ. ನಮ್ಮ ಕ್ಯಾಮರಾಮನ್ ಸಂದೇಶ್ ಈ ದೃಶ್ಯವನ್ನು ತೋರಿಸ್ತಾ ಇದ್ದಾರೆ. ಕ್ಯಾರವನ್ನ ಒಳಭಾಗದಲ್ಲಿ ಆರಾಮ ಕುರ್ಚಿಯನ್ನ ಇರಿಸಲಾಗಿದೆ. ಉಳಿದಂತೆ ಶೌಚಾಲಯದ ವ್ಯವಸ್ಥೆ, ಟಿವಿಯ ವ್ಯವಸ್ಥೆ ಎಲ್ಲವೂ ಕೂಡ ಇದೆ. ಈ ರೀತಿಯಾದಂತಹ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ನಾವು ಈ ಒಳಭಾಗದಲ್ಲಿ ಮಲಗುವಂತಹ ವ್ಯವಸ್ಥೆ ಮತ್ತು ವಿಶ್ರಾಂತಿ ಪಡೆಯೋದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯು ಕೂಡ ಇದೆ. ಹೀಗಾಗಿ ಇಲ್ಲಿ ಮುಖಂಡರುಗಳು ವಿಶ್ರಾಂತಿಯನ್ನು ಪಡಿಬೇಕಂದ್ರೆ ಮಲಗಿ ವಿಶ್ರಾಂತಿಯನ್ನು ಪಡಿಬೇಕು ಅನ್ನುವಂಥದ್ದಾದ್ರೆ ಅಥವಾ ಕುಳಿತು ವಿಶ್ರಾಂತಿಯನ್ನು ಪಡೆಯಬೇಕು ಅನ್ನುವಂಥದ್ದಾದ್ರೆ ಅದಕ್ಕೂ ಕೂಡ ಬೇಕಾದಂತಹ ಒಂದು ವ್ಯವಸ್ಥೆ ಕೂಡ ಇದೆ. ಒಳಭಾಗದಲ್ಲಿ ಸಾಕಷ್ಟು ವಿಶಾಲವಾದಂತಹ ಜಾಗದ ವ್ಯವಸ್ಥೆಯು ಕೂಡ ಇದೆ. ಹೀಗಾಗಿ ಇಲ್ಲಿ ಬೇಕಿರುವಂತಹ ವ್ಯವಸ್ಥೆಗಳೇನಿದೆ ಅವುಗಳನ್ನ ಎಲ್ಲವನ್ನೂ ಕೂಡ ಈ ಕ್ಯಾರವಾನ್ಗಳು ಹೊಂದಿವೆ. ಜೆಡಿಎಸ್ ಮುಖಂಡರು ಕೂಡ ಇಲ್ಲಿ ಕ್ಯಾರವಾನ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯುವ ಜೆಡಿಎಸ್ ರಾಜ್ಯಾಧ್ಯಕ್ಷ ನಿಖಿಲ್ Kumaraswamy ಅವರಿಗೂ ಕ್ಯಾರವಾನ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ ಮತ್ತು ವಿಧಾನಸಭೆ ವಿಪಕ್ಷ ನಾಯಕ R ashoka ಅವರಿಗೂ ಕೂಡ ಕ್ಯಾರವಾನ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾವಿಲ್ಲಿ ಕ್ಯಾರವಾನ್ನ ಒಳಭಾಗದ ದೃಶ್ಯವನ್ನ ನೋಡ್ತಾ ಇದ್ದೇವೆ. ಇಲ್ಲಿರುವಂತಹ ಒಂದು ವ್ಯವಸ್ಥೆ, ಮಲಗೋದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆ ಇದೆ, ಕುಳಿತುಕೊಳ್ಳೋದಕ್ಕೆ ಬೇಕಾದಂತಹ ವ್ಯವಸ್ಥೆ ಇದೆ. ಇದು ಪ್ರತ್ಯೇಕವಾದಂತಹ ಮತ್ತೊಂದು ಭಾಗ. ಕ್ಯಾರವಾನ್ನ ಒಳಭಾಗದಲ್ಲಿ ಎರಡು ರೀತಿಯಾದಂತಹ ಒಂದು ಕಂಪಾರ್ಟ್ಮೆಂಟ್ಗಳನ್ನ ಮಾಡಿರುವಂಥದ್ದು. ಆ ಒಂದು ಭಾಗದಲ್ಲೂ ಕೂಡ ಮಲಗುವುದು ಮತ್ತು ಕುಳಿತುಕೊಳ್ಳುವಂಥ ವ್ಯವಸ್ಥೆ ಇದೆ, ಇನ್ನೊಂದು ಭಾಗದಲ್ಲೂ ಕೂಡ ಮಲಗುವ ಮತ್ತು ಕುಳಿತುಕೊಳ್ಳುವಂತಹ ಒಂದು ವ್ಯವಸ್ಥೆಯು ಕೂಡ ಇದೆ. ತಕ್ಷಣಕ್ಕೆ ವಿಶ್ರಾಂತಿಯನ್ನ ಪಡೆಯುವಂತಹ ಒಂದು ಸಂದರ್ಭಕ್ಕೆ ಪಾದಯಾತ್ರೆ ಮಾರ್ಗದಲ್ಲಿ ತಕ್ಷಣಕ್ಕೆ ವಿಶ್ರಾಂತಿ ಪಡೆಯಬೇಕು ಅಂತಂದ್ರೆ ಮುಖಂಡರುಗಳು ಬಂದು ಇಲ್ಲಿ ವಿಶ್ರಾಂತಿಯನ್ನು ಪಡೆದು ನಂತರ ತಮ್ಮ ಪಾದಯಾತ್ರೆಯನ್ನ ಮುಂದುವರಿಸ್ತಾರೆ. ಈ ರೀತಿಯಾಗಿ ಸುಮಾರು 8ರಿಂದ 10 ಕ್ಯಾರವಾನ್ಗಳನ್ನ ಇಲ್ಲಿ ನಾವು ಇರಿಸಿರುವಂಥದ್ದನ್ನ ನೋಡ್ಬೋದು. ಇದು ಮೈಸೂರಿನವರೆಗೂ ಕೂಡ ಈ ರೀತಿಯಾದಂತಹ ವ್ಯವಸ್ಥೆ ಮುಖಂಡರುಗಳಿಗಿರುತ್ತೆ. ಅಲ್ಲಲ್ಲಿ ಕ್ಯಾರವಾನ್ಗಳು ಪಾದಯಾತ್ರೆ ಸಾಗ್ತಿರುವಂಥ ಜೊತೆ ಜೊತೆಗೆ ಸಾಗತ್ತೆ. ಹೀಗಾಗಿ ವಿಶ್ರಾಂತಿ ಪಡೆಯುವಂಥ ಸಂದರ್ಭ, ಅಗತ್ಯವಾದ ಸಂದರ್ಭದಲ್ಲಿ ಮುಖಂಡರುಗಳು ಇಲ್ಲಿ ಬಂದು ವಿಶ್ರಾಂತಿಯನ್ನ ಪಡೆದು ನಂತರ ಮುಂದೆ ಸಾಗ್ತಾರೆ. ಬಿಡದಿಯಿಂದ ಕ್ಯಾಮ್ರಾಮನ್ ಸಂದೇಶ್ ಜೊತೆ ಕಿರಣ್ ಹನಿಡ್ಕ, TV9.